ಕಾಫಿನಾಡು ಚಿಕ್ಕಮಗಳೂರಲ್ಲಿ ಚಿರತೆ ದಾಳಿ ಆತಂಕ ಎದುರಾಗಿದೆ. ಜನವಸತಿ ಪ್ರದೇಶದಲ್ಲಿ ಕಾಣಿಸಿಕೊಳ್ತಾ ಇರುವಂತಹ ಚಿರತೆ. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಚಿರತೆ ದಾಳಿ ಆತಂಕ ಶುರುವಾಗಿರುವಂಥದ್ದು. ಜನವಸತಿ ಪ್ರದೇಶದಲ್ಲಿ ಕಾಣಿಸ್ಕೊಳ್ತಾ ಇದೆ, ಭಯಭೀತರಾಗಿದ್ದಾರೆ ಜನರೆಲ್ಲರೂ ಕೂಡ. ತರೀಕೆರೆ ತಾಲೂಕಿನ ಕೆಂಚಾಪುರದಲ್ಲಿ ಚಿರತೆ ಓಡಾಟವನ್ನ ನಡೆಸ್ತಾ ಇದೆ. ಚಿರತೆ ನೀರು ಕುಡಿಯುವಂತಹ ದೃಶ್ಯ ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ ಕೂಡ. 8 ದಿನಗಳ ಹಿಂದೆ ಬಾಲಕಿ ಮೇಲೆ ದಾಳಿ ಮಾಡಿರುತ್ತೆ ಚಿರತೆ. ಮಾಹಿತಿ ನೀಡಿದ್ರು ಅರಣ್ಯ ಇಲಾಖೆ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ. ಅವ್ರಿಗೇನೋ ಜೀವಹಾನಿ ಆಗ್ಬೇಕು ಆವಾಗಲೇ ಬರೋದು. ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಜನರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಈ ಚಿರತೆ ಎಷ್ಟು ರೈತರನ್ನ ಬಲಿ ಪಡ್ಕೊಳ್ತು, ಮಕ್ಕಳ ಮೇಲೆ ದಾಳಿ ಮಾಡ್ತು, ಆದರೂ ಕೂಡ ನೋಡಿ ಅಲ್ಲಿ ಓಡಾಡ್ತಾ ಇದೆ. ನೀರು ಕುಡಿಯುವಂಥ ದೃಶ್ಯವ ಮೊಬೈಲಲ್ಲಿ ಸೆರೆ ಆಗಿದೆ ಕೂಡ. ಆ ಮಾಹಿತಿ ಕೊಟ್ಟಾಗ ಎಚ್ಚೆತ್ಕೊಳ್ಬೇಕಾಗಿದ್ದು ಅರಣ್ಯ ಇಲಾಖೆ. ಅದನ್ನು ಬಿಟ್ಬಿಟ್ಟು ನಿರ್ಲಕ್ಷ್ಯ ವಹಿಸೋದು, ಅಲ್ಲೇನೋ ಪ್ರಾಣಹಾನಿ ಆದಾಗ ಆಮೇಲೆ ಬರೋದು ಪರಿಹಾರ ಅಂತ ಹೇಳ್ಬಿಟ್ಟು. ಸೊ ಮೊದಲೇ ನೋಡಿ ಎಷ್ಟು ದೊಡ್ಡದಾಗಿದೆ, ನೀರು ಕುಡಿತಾ ಇರುವಂತಹ ದೃಶ್ಯ ಸೆರೆ ಆಗಿದೆ ಮೊಬೈಲ್ನಲ್ಲಿ. ಅದು ಕಾಣಿಸ್ಕೊಂಡ ತಕ್ಷಣವೇ ಬೋನ್ ಇಟ್ಬಿಟ್ಟು ಹಿಡಿಯೋ ಕೆಲಸನೋ ಮಾಡಿದ್ರೆ ಅಟ್ಲೀಸ್ಟ್ ಗ್ರಾಮಸ್ಥರಲ್ಲಿ ಭಯನೂ ಕಮ್ಮಿ ಆಗತ್ತೆ, ನಿರ್ಭೀತಿಯಿಂದ ಓಡಾಡ್ಬೋದು. ಬಿಟ್ಬಿಟ್ಟು ಏನೋ ಜೀವಹಾನಿ ಆಗೋ ತನಕ ವೆಯ್ಟ್ ಮಾಡ್ಕೊಂಡು ಆಮೇಲೆ ಬರ್ತಾರೆ. ಅರಣ್ಯ ಇಲಾಖೆಗೆ ಇನ್ಫಾರ್ಮ್ ಆಗಿದೆ ಆಲ್ರೆಡಿ, ಬಾಲಕಿಯ ಮೇಲೆ ಅಟ್ಯಾಕ್ ಮಾಡಿದೆ ಕೂಡ ಚಿರತೆ. ಆದರೂ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇರೋದು ಯಾಕೆ ಅಂತ ಗೊತ್ತಿಲ್ಲ.